ಸ್ವಾಮಿ, ನಮ್ಮದು ಈಸ್ತೂರು ಗ್ರಾಮ, ಹೊಸಕೋಟೆ ತಾಲೂಕು ಈಸ್ತೂರು ಗ್ರಾಮ. ನಾವು ಸಹ ಜಮೀನು ಮಾಡ್ತಾ, ನಮ್ಮ ತಾಯಿ ಜಮೀನು ಮಾಡ್ತಾ ಇದ್ದಿದ್ದು ಪಕ್ಕದ ಗ್ರಾಮ ರಾಳ್ಕುಂಟೆ ಸರ್ವೆ ನಂಬರು ಇಪ್ಪತ್ತೊಂಬತ್ತರಲ್ಲಿ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನು ನಮ್ಮ ನಮ್ಮ ಅಜ್ಜಿ ಹೆಸ್ರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಖಾತೆ ಆಗಿದೆ, ಪಾಣಿ ಆಗಿದೆ, ಮಿಟೇಷನ್ ಆಗಿದೆ, ಸ್ವಾಧೀನ ಅನುಭವದಲ್ಲಿದ್ದೀವಿ. ಬ್ಯಾಂಕ್ನಲ್ಲಿ ಸಹ ಜಮೀನು ಅಭಿವೃದ್ಧಿ ಪಡ್ಸೋಕೆ ಐವತ್ತು ಸಾವಿರ ರೂಪಾಯಿ ಸಾಲ ತಗೊಂಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಪೋಡಿ ಮಾಡೋಕ್ಕೆ ಬಂದು ಪೋಡಿ ನ್ಯಾಯಯುತವಾಗಿ ಎಲ್ರಿಗೂ ಕಾನೂನನ್ವಯ ಮಾಡದೆ ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಮಾಡಿಬಿಟ್ಟು ದುಡ್ಡು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ಲಕ್ಷಕ್ಕೆ ದುಡ್ಡು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮದು ಪೆಂಡಿಂಗ್ ಮಾಡಿ ನಿಮ್ಮದು ಮುಂದೆ ಮಾಡ್ತೀನಿ, ಆವಾಗ ಮಾಡ್ತೀನಿ, ಇವಾಗ ಮಾಡ್ತೀನಿ ಅಂತ ಹೇಳೋದು ತಹಸೀಲ್ದಾರ್ ಧರ್ಮನೂ ಅಲ್ಲ, ಅದು ಕರ್ತವ್ಯನೂ ಅಲ್ಲ. ಇವರು ಎ ಡಿ ಎಲ್ ಆರು, ಇವ್ರ ಮಾಗ ಅವ್ರು ಹೇಳೋದು, ಅವ್ರ ಮಾಗ ಇವ್ರು ಹೇಳೋದು. ಇದು ಸರ್ಕಾರದ ಕೆಲಸ, ದೇವ್ರ ಕೆಲಸ. ಇವ್ರು ಮಾಡಬೇಕಾದ ಘನಕಾರ್ಯ ಏನು ಅಂದರೆ ಬಡವ್ರಿಗೆ, ಇರೋರಿಗೆ, ಇಲ್ದವ್ರಿಗೆ ಮಾಡಿಕೊಡ್ಬೇಕು. ಈಗ ಇಲ್ದವ್ರು ಮಾಡಿಕೊಟ್ಬಿಟ್ಟು ನಮ್ಗೆ ತೊಂದರೆ ಕೊಟ್ಟು ನಮ್ಮ ಕುಟುಂಬಗಳನ್ನ ಬೀದಿ ಮಾಡಬೇಕು, ಪಾಲು ಮಾಡಬೇಕು ಅಂತಾರೆ. ಅರವತ್ತು ವರ್ಷದಿಂದ ನಾವು ಜಮೀನನ್ನ ಬೊಕ್ರುಕುಂ ಸಾಗುವಳಿ ಮಾಡ್ತಾ ಇರೋದು. ನಮ್ಮಜ್ಜಿ ಭಾಳ ಕಷ್ಟ ಬಿದ್ದು ಆಫೀಸ್ಗಳು ಓಡಾಡಿ ಇನ್ನು ಗ್ರ್ಯಾಂಟ್ ಮಾಡಿಸ್ಕೊಂಡಿರೋದು. ಆದರೆ ಹೈಕೋರ್ಟ್ ಆದೇಶ ಮೇರೆಗೆ ಗ್ರ್ಯಾಂಟ್ ಆಗಿದೆ. ಆದರೂ ಸಹಿತ ಈಗ ನ್ಯಾಯ ದೊರೆಯಿಲ್ಲ ಅಂದರೆ ಅಡ್ಮಿನಿಸ್ಟ್ರೇಟಿವ್ ಆಡ ಹಾಂ ಈಗೇನು ತೊಂದರೆ ಆಗಿದೆ ಅಂದರೆ ನಮ್ಮದು ಪೋಡಿ ಮಾಡಿ ಬ ಪೋಡಿ ಮಾಡ್ಕೊಂಡು ಹೋಗಿದ್ದಾರೆ.
ಈಗೇನು ತೊಂದರೆ ಆಗಿದೆ ಹೇಳಿ, ಈಗೇನು ತೊಂದರೆ ಆಗಿದೆ?
ಪೋಡಿ ಮಾಡ್ಕೊಂಡು ಹೋಗಿ ನಮ್ಮದು ಪೋಡಿನಲ್ಲಿ ಕುಳಿಸ್ತಾ ಇಲ್ಲಲ್ಲ, ದುರಸ್ತಿ ಮಾಡಿಸ್ತಾ ಇಲ್ಲ. ಕಾರಣ ಕಾಸು ಕೊಡಲಿಲ್ಲ ಇವರು ತಹಸೀಲ್ದಾರರು, ಆಮೇಲೆ ಎ ಡಿ ಎಲ್ಲರು, ಇವರು ರಿಯಲ್ ಎಸ್ಟೇಟ್ ಕೈಗೊಂಬೆಗಳಾಗ್ಬಿಟ್ಟವ್ರೆ. ದುಡ್ಡು ಮಾಡೋದು ಒಂದೇ ಕೆಲಸ. ಈಗ ಅದು ರೆಕಾರ್ಡ್ ಇದೆ, ಇವ್ರು ದುಡ್ಡು ತಗೊಂಡಿರೋದು, ಕೊಟ್ಟಿರೋದು, ಇವರೆಲ್ಲ ಜೈರಾಮು ವಸೂಲು ಮಾಡೋದು. ನಾ ಈಗ ಹಾಂ ಗಿರೀಶು ಹೆಚ್ಚು
ಅಧಿಕಾರಿಗಳು ಅಲ್ಲ ಸರ್, ಈಗ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದಿಸ್ತಿಲ್ಲ. ಎಲ್ಲ ಒಂದ್ ಕಡೆ ಅಧಿಕಾರಿಗಳು.
ಅಲ್ಲ, ನಿಮ್ಮ ಜಾಗ ಏನೋ ಒತ್ತುವರಿ ಇದು ಪೂಜೆ ಅದೇ.
ಓ ಸರ್, ಇಪ್ ಅದಾದಮೇಲೆ ಹದಿನೆಂಟನೇ ತಾರೀಕು ಸರ್ವೆ ಆಗ್ತದೆ. ಇಪ್ಪತ್ತೊಂದನೇ ತಾರೀಕು ಈ ಕೆಲವ್ರನ್ನ, ಈ ರಿಯಲ್ ಎಸ್ಟೇಟ್ ಅವ್ರನ್ನ ರಾತ್ರಿ ರಾತ್ರಿ ಜೆ ಸಿ ಬಿಗಳು ಬಿಟ್ಟು ನಮ್ಮ ಜಮೀನಲ್ಲಿ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಇದನ್ನು ತೆರವುಗೊಳಿಸ್ಬೇಕು, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಡಿ ಸಿ ಸಾಹೇಬರು. ಮಾನ್ಯ ಕಂದಾಯ ಸಚಿವರಿಗೆ ಈಗಾಗಲೇ ನಾವು ಭೇಟಿ ಮಾಡಿ ಮನವಿ ಪತ್ರ ಕೊಟ್ಟಿದ್ದೀವಿ. ಡಿ ಸಿ ಸಾಹೇಬ್ರನ್ನ ಭೇಟಿ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ದಾರೆ. ನಾವು ಡಿ ಸಿ ಸಾಹೇಬ್ರಿಗೆ ಕಾಯ್ತಾ ಇದ್ದೀವಿ. ಬಿಸಿಲು ಗಾಳಿ ಮಕ್ಕಳು ಎಲ್ಲ ಮನೆ ಎಲ್ಲ ಬಂದಿದ್ದೀವಿ. ನಾವು ನಮ್ಗೆ ನ್ಯಾಯ ದೊರಕಿಸಿಲ್ಲ ಅಂದರೆ ಮುಂದಿನ ತಿಂಗಳು ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲೇ ಅಮರಾಂತರ ಧರಣಿ ಸತ್ಯಾಗ್ರಹವು ವಿಷ ಕುಡಿಯೋಕೆ ರೆಡಿಗಿದ್ದೀವಿ. ವಿಷ ಕುಡಿಯೋದು ಅದನ್ನು ನೇರ ಹೊಣೆ ಹೊತ್ಕೊಬೇಕಾದ್ದು ಡಿ ಸಿ ಸಾಹೇಬರು, ತಹಸೀಲ್ದಾರರು, ಸಂಬಂಧಪಟ್ಟ ಎ ಡಿ ಎಲ್ ಆರು ಇವರೆಲ್ಲ ಹೊಣೆಗಾರರಾಗಬೇಕಾಗ್ತದೆ. ಕೂಡಲೇ ಕ್ರಮ ವಹಿಸಬೇಕು. ಇದು ಸರ್ಕಾರದ ಆದೇಶ ಅನುಸಾರ ಬೋಡಿ ಮುಕ್ತ ಗ್ರಾಮ ಮಾಡ್ತೀನಿ ಅಂತ. ಏನು ದುಡ್ಡು ಕೊಟ್ಟವ್ರಿಗೆ ಮುಕ್ತ ಗ್ರಾಮ, ದುಡ್ಡು ಕೊಡ್ದವ್ರಿಗೆ ಮುಕ್ತಗಿಲ್ಲ ಗ್ರಾಮ. ಇವಾಗ ನೀವು ಮಾಡಿರೋದು ರಾಳ್ಕುಂಟ್ಯಾಗ ಹತ್ತತ್ತು ಹದಿನೈದು ಎಕರೆ ಇರೋರಿಗೆ ಪೋಡಿ ಮಾಡಿರೋದು, ಬಡವ್ರಿಗೆ ಯಾರಿಗೂ ಮಾಡಿಲ್ಲ. ಇದನ್ನು ನಾವು ಖಂಡಿಸ್ತೀವಿ. ಇನ್ನೂ ಎರಡು ದಿವಸ ನಾವು ಸಾಯಬೇಕು.
ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷ ಆಗಿದೆ. ಪರಿಶಿಷ್ಟ ಜಾತಿಯವರು ಎಲ್ಲಿ ಉದ್ಧಾರ ಮಾಡ್ತಾ ಇದ್ದೀರಿ ಸರ್ಕಾರದವರೇ? ನೀವು ಗಮನಿಸಿ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಗಮನಿಸಬೇಕು. ನೀವು ಜಮೀನುಗಳು ನಿಮ್ಗೆ ಬೇಕಾದಷ್ಟಿದೆ, ಆದರೆ ನಮ್ಗೆ ಯಾವುದು ಜಮೀನಿಲ್ಲ. ಜಮೀನಿಗಾಗಿ ನಾವು ಇಡೀ ರಾತ್ರಿ ಆಗಲು ಹೋರಾಟ ಮಾಡ್ತೀವಿ. ಇದನ್ನು ಗಮನಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಿಮ್ಮ ಮುಖಾಂತರ, ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾನು ಮನೆ ಮನವಿ ಮಾಡ್ಕೊತೀನಿ.